ದೇವಸ್ಥಾನ ಅಥವಾ ದೇವಾಲಯ ಎಂದರೆ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಮೀಸಲಾದ ಪ್ರದೇಶ. ಅನೇಕ ಧರ್ಮಗಳ ನಂಬಿಕೆಯ ಪ್ರಕಾರ ದೇವಸ್ಥಾನವು ದೇವರು ನೆಲೆಸಿರುವ ಪವಿತ್ರ ಸ್ಥಳ. ಗೋಪುರವು ಸಾಮಾನ್ಯವಾಗಿ ಎಲ್ಲ ಹಿಂದೂ ದೇವಸ್ಥಾನಗಳಲ್ಲಿ ಕಂಡುಬರುತ್ತದೆ. ಆದರೆ ನಾವಿಂದು ನೋಡಲಿರುವ ದೇವಾಲಯಕ್ಕೆ ಯಾವುದೇ ರೀತಿಯ ಗೋಡೆ, ಗೋಪುರ, ಕಲಶಗಳಿಲ್ಲದೆ ದಟ್ಟ ಕಾನನದ ಸುಂದರ ಪ್ರಶಾಂತ ಪ್ರಕೃತಿಯ ಮಡಿಲಿನಲ್ಲಿ ಹಕ್ಕಿಗಳ ಚಿಲಿಪಿಲಿ ನಿನಾದದ ನಡುವೆ ದುಂಬಿಗಳ ಝೇಂಕಾರವನ್ನು ಆಲಿಸುತ್ತಾ, ಮತ್ತೊಂದೆಡೆ ಕೆರೆ ನೀರಿನ ಜುಳುಜುಳು ಶಬ್ದದ ಅಬ್ಬರದಲ್ಲಿ ಶತಮಾನಗಳಿಂದ ವಿರಾಜಮಾನಳಾದ ಶ್ರೀ ವನದುರ್ಗಾ ಪರಮೇಶ್ವರಿ ದೇವಾಲಯದ ಪೌರಾಣಿಕ ಕಥೆಯನ್ನು ತಿಳಿದುಕೊಳ್ಳೋಣ. ಈ ದೇವಾಲಯವು Dharmasthala Ujire ಮಾರ್ಗವಾಗಿ ಸಾಗುವಾಗ ನಮಗೆ ಕಾಣಸಿಗುವ ಸಿದ್ಧವನ ನರ್ಸರಿ ಪಕ್ಕದ ರಸ್ತೆಯಿಂದ 1.5 ಕಿಲೋಮೀಟರ್ ದೂರದಲ್ಲಿದೆ. ಧರ್ಮಸ್ಥಳದಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ದುರ್ಗೆಯು ಲಿಂಗ ರೂಪದಲ್ಲಿ ಪೂಜಿಸಲ್ಪಡುವಳು. ಲಿಂಗ ರೂಪದಲ್ಲಿ ನೆಲೆ ನಿಂತ ದುರ್ಗೆಯನ್ನು ವನದುರ್ಗ, ಪಂಚದುರ್ಗ ಹಾಗೂ ಜಲದುರ್ಗ ಎಂಬ ಹೆಸರಿನಿಂದ ಕರೆಯುತ್ತಾರೆ. ದುರ್ಗೆಯನ್ನು ಈ ರೀತಿಯಾಗಿ ನಾನಾ ಹೆಸರಿನಿಂದ ಸಂಬೋಧಿಸುವುದಕ್ಕೂ ವಾಸ್ತವಿಕಕ್ಕೂ ಅವಿನಾಭಾವ ಸಂಬಂಧವಿದೆ. ದಟ್ಟ ಕಾನನದ ಮಧ್ಯದಲ್ಲಿ ನೆಲೆ ನಿಂತ ಕಾರಣ ವನದುರ್ಗ, 5 ಕಡೆ ನೀರಿನ ಕುಂಡಿಕೆಗಳು ಇರುವುದರಿಂದ ಜಲದುರ್ಗ ಹಾಗೂ ದೇವಾಲಯದ ಆವರಣದಲ್ಲಿ 3 ಕಡೆ ಹಾಗೂ ಗರ್ಭಗುಡಿಯ ಒಳಗೆ 2 ಕಡೆಗಳಲ್ಲಿ, ಹೀಗೆ ಒಟ್ಟು ದೇವಾಲಯದ ಆವರಣದಲ್ಲಿ 5 ಶಿವಲಿಂಗಗಳಿರುವುದರಿಂದ ಪಂಚದುರ್ಗ ಎಂಬ ಪ್ರತೀತಿ ಇದೆ. ದೇವಾಲಯದ ಪೌರಾಣಿಕ ಹಿನ್ನೆಲೆ: ಈ ಪ್ರದೇಶದಲ್ಲಿ ವಾಸವಿದ್ದ ಒಪ್ಪಂತಾಯ ಕುಟುಂಬದ ಸಂತತಿ ನಶಿಸಿ ಹೋದ ಸಂದರ್ಭದಲ್ಲಿ ಅವರು ಕಾಶಿಗೆ ಹೋಗಿ ಧ್ಯಾನಾಸಕ್ತರಾದ ಸಮಯದಲ್ಲಿ ನಿಮ್ಮ ಮನೆಯ ದಕ್ಷಿಣ ಭಾಗದಲ್ಲಿ ನಿಮಗೆ ಕಾಣಿಸಿಕೊಳ್ಳುತ್ತೇನೆ ಎಂಬ ಅಶರೀರ ವಾಣಿಯೊಂದು ಕೇಳಿಸಿತು. ಹೀಗೆ ಅಶರೀರ ವಾಣಿಯನ್ನು ಕೇಳಿಸಿಕೊಂಡ ಒಪ್ಪಂತಾಯರು ಮರಳಿ ಕಾಶಿಯಿಂದ ತನ್ನ ಮನೆಗೆ ಹಿಂದಿರುಗುತ್ತಾರೆ. ಹೀಗೆ ತಾನು ಕಾಶಿಗೆ ಹೋಗುವಾಗ ತೆಗೆದುಕೊಂಡು ಹೋದ ಛತ್ರ ಚಾಮರವನ್ನು ಮರಳಿ ಮನೆಗೆ ಬಂದು ಬಿಡಿಸಿದಾಗ ಅದರಿಂದ ನಾಗರ ಹಾವೊಂದು ಹೊರಬಂದು ಒಪ್ಪಂತಾಯರ ಮನೆಯ ಅಡುಗೆ ಮನೆಯಲ್ಲಿ ಅವಿತುಕೊಳ್ಳುತ್ತದೆ. ಅದೇ ದಿನ ರಾತ್ರಿ ಮತ್ತೆ ಒಪ್ಪಂತಾಯರ ಕನಸಿನಲ್ಲಿ ಈ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ತಾನು ನೆಲೆ ನಿಂತ ಬಗ್ಗೆ ಅಶರೀರವಾಣಿಯೊಂದು ಕೇಳಿಸುತ್ತದೆ. ಅಂತೆಯೇ ಅಷ್ಟಮಂಗಲ ಪ್ರಶ್ನೆಯನ್ನಿಟ್ಟು ನೋಡಿದಾಗ ಈ ಸ್ಥಳದಲ್ಲಿ ಕಾಶಿಯಿಂದ ನಾಗರಹಾವಿನ ರೂಪದಲ್ಲಿ ಬಂದು ದುರ್ಗಾ ಪರಮೇಶ್ವರಿಯು ನೆಲೆ ನಿಂತ ಬಗ್ಗೆ ತಿಳಿದು ಬಂತು. ಅಂದಿನಿಂದ ಇಂದಿನವರೆಗೂ ಆನುವಂಶಿಕ ಆಡಳಿತ ಮೊಕ್ತೇಸರರು ಲಿಂಗರೂಪದ ದೇವಿಯನ್ನು ಆರಾಧನೆ ಮಾಡಿಕೊಂಡು ದೇವಾಲಯದ ಆಡಳಿತ ವ್ಯವಸ್ಥೆಯನ್ನು ಮುಂದುವರೆಸಿಕೊಂಡು ಬರುತ್ತಿದ್ದಾರೆ. ಸುಂದರ ಪ್ರಕೃತಿಯ ದಟ್ಟಕಾನನದ ಮಧ್ಯೆ ವಿರಾಜಮಾನಳಾದ ದೇವಿಗೆ ಇಂದಿಗೂ ಆಲಯ ನಿರ್ಮಾಣವನ್ನು ಮಾಡಿರುವುದಿಲ್ಲ. ದೇವಿಗೆ ಆಲಯ ನಿರ್ಮಾಣ ಮಾಡಿದರೆ ಅದರ ಕಲಶ ಕಾಶಿಗೆ ಕಾಣಬೇಕು ಎಂಬ ಪ್ರತೀತಿ ಇರುವುದರಿಂದ ದೇವಾಲಯದ ನಿರ್ಮಾಣ ಕಾರ್ಯ ಇಂದಿಗೂ ನೆರವೇರಲಿಲ್ಲ. ಇಲ್ಲಿ ದೇವಿಗೆ ಕುಂಕುಮಾರ್ಚನೆ, ಹೂವಿನ ಪೂಜೆ, ತೀರ್ಥಸ್ಥಾನ ಸೇವೆಗಳು ನೆರವೇರುತ್ತದೆ. ಪರಮಾನ್ನ ಪಾಯಸ ಸೇವೆಯು ದೇವಿಗೆ ಅತ್ಯಂತ ಪ್ರಿಯವಾದುದು. ಈ ದೇವಾಲಯದಲ್ಲಿ ದೇವಿಗೆ ದಿನದಲ್ಲಿ ಒಂದು ಬಾರಿ ಮಾತ್ರ ಪೂಜೆಯನ್ನು ಮಾಡಲಾಗುತ್ತದೆ. ಮಧ್ಯಾಹ್ನ 12:30ಕ್ಕೆ ದೇವಿಗೆ ಮಹಾಪೂಜೆ ನೆರವೇರುತ್ತದೆ. ಕಾಡಿನ ಮಧ್ಯದಲ್ಲಿ ಈ ದೇವಾಲಯವಿದ್ದು, ದೇವಾಲಯದ ಪಕ್ಕದಲ್ಲೇ ಇರುವ ಕೆರೆಯ ಬದಿಯಲ್ಲಿ ನಾಗಬನವಿದೆ ಹಾಗೂ ದೇವಿಯ ಗರ್ಭಗುಡಿಯ ಒಳಭಾಗದಲ್ಲಿ ದೇವಳದ ನಾಗರ ಹಾವು ವಾಸವಿರುವುದರಿಂದ ಮಧ್ಯಾಹ್ನದ ನಂತರ ರಾತ್ರಿ ಸಮಯದಲ್ಲಿ ಇಲ್ಲಿ ಹಾವುಗಳ ಸಂಚಾರವಿರುವುದರಿಂದ ಅವುಗಳ ಓಡಾಟಕ್ಕೆ ಧಕ್ಕೆಯಾಗಬಾರದು ಎಂಬ ಕಾರಣಕ್ಕೆ ದಿನದಲ್ಲಿ ಒಂದು ಪೂಜೆಯನ್ನು ಮಾತ್ರ ಮಾಡಲಾಗುತ್ತದೆ. ವರ್ಷಂಪ್ರತಿ ಜನವರಿ ಅಥವಾ ಫೆಬ್ರವರಿ ತಿಂಗಳಿನಲ್ಲಿ ಬರುವ ಮಕರ ಮಾಸದ ಬಹುಳ ನವಮಿಯಂದು ಒಂದು ದಿನ ವಾರ್ಷಿಕ ಜಾತ್ರಾ ಮಹೋತ್ಸವವು ನೆರವೇರುತ್ತದೆ. ಈ ದಿನ ಮಧ್ಯಾಹ್ನ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಹಾಗೂ ದೇವಾಲಯದಲ್ಲಿ ರಾತ್ರಿ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ಈ ದೇವಾಲಯದಲ್ಲಿ ದೇವಿಗೆ ಸೇವೆಯನ್ನು ಭಕ್ತಾದಿಗಳು ನೀಡಬೇಕಾದಲ್ಲಿ ಮೊದಲನೇ ದಿನ ದೇವಳದ ಆಡಳಿತ ಮೊಕ್ತೇಸರರು ಅಥವಾ ಅಲ್ಲಿನ ಪ್ರಧಾನ ಅರ್ಚಕರಲ್ಲಿ ತಿಳಿಸಿದರೆ ಅವರು ಮಾಡಬೇಕಾಗಿರುವ ಪೂಜೆಗೆ ಬೇಕಾದ ವ್ಯವಸ್ಥೆಯನ್ನು ಮಾಡುತ್ತಾರೆ. ಇಲ್ಲಿ ಜನಸಂಚಾರ ಕಡಿಮೆ ಇದ್ದು ವಿದ್ಯುತ್ ದೀಪಗಳ ಸೌಲಭ್ಯ ಇರುವುದಿಲ್ಲ. ದೇವಾಲಯದ ಆವರಣದಲ್ಲಿ ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳು ನೆರವೇರಬೇಕಾಗಿದೆ. ಹೀಗೆ ತಂಗೈಯಲ್ಲಿ ಶ್ರೀ ವನದುರ್ಗಾ ಪರಮೇಶ್ವರಿಯು ದಟ್ಟ ಕಾನನದ ಮಧ್ಯದಲ್ಲಿ ನೆಲೆ ನಿಂತು ತನ್ನನ್ನು ನಂಬಿ ಬಂದ ಭಕ್ತರ ಮನೋಭಿಲಾಷೆಯನ್ನು ನೆರವೇರಿಸುತ್ತಾ ಕಾರಣಿಕದಿಂದ ಮೆರೆಯುತ್ತಿದ್ದಾಳೆ. ಸಾಧ್ಯವಾದಲ್ಲಿ ನೀವು ಕೂಡ ಈ ದೇವಾಲಯಕ್ಕೆ ಬಂದು ದೇವಿಯ ದರ್ಶನವನ್ನು ಪಡೆದು ಅವಳ ಕೃಪೆಗೆ ಪಾತ್ರರಾಗಬಹುದು.
ನೀವಿಂದು ವೀಕ್ಷಿಸಿದ ತಂಗೈ ಶ್ರೀ ದುರ್ಗಾಪರಮೇಶ್ವರಿ ದೇವಿ ದೇವಾಲಯದ ವಿವರಗಳನ್ನು ಒಳಗೊಂಡ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ Divya Sanidhya ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.